GOWRIBIDANUR ನಗರದ ವಿವಿಧ ವಾರ್ಡ್ಗಳಲ್ಲಿ ರಸ್ತೆ ಕಾಮಗಾರಿಗೆ ಗಣ್ಯರಿಂದ ಭೂಮಿ ಪೂಜೆ ನೆರವೇರಿಸಲಾಯಿತು. ಸಂಸದರ ಅನುದಾನದಲ್ಲಿ ಸುಮಾರು ಒಂದು ಕೋಟಿ ಇಪ್ಪತ್ತಾರು ಲಕ್ಷ ವೆಚ್ಚದಲ್ಲಿ ಸಿಸಿ ರಸ್ತೆಗಳ ನಿರ್ಮಾಣಕ್ಕೆ ಭೂಮಿ ಪೂಜೆಯನ್ನು ಸಂಸದ ಡಾಕ್ಟರ್ ಕೆ ಸುಧಾಕರ್ ಮತ್ತು ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡರು ನೆರವೇರಿಸಿದರು. ನಂತರ ಮಾತನಾಡಿದ ಚಿಕ್ಕಬಳ್ಳಾಪುರ ಸಂಸದ ಡಾಕ್ಟರ್ ಕೆ ಸುಧಾಕರ್, ಅಭಿವೃದ್ಧಿ ವಿಷಯದಲ್ಲಿ ನಾನು ರಾಜಕಾರಣ ಮಾಡುವುದಿಲ್ಲ ಎಂದರು. ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಮಹೇಶ್ ಪತ್ರಿ, ನಗರಸಭೆ ಅಧ್ಯಕ್ಷ ಲಕ್ಷ್ಮೀನಾರಾಯಣಪ್ಪ, ಉಪಾಧ್ಯಕ್ಷ ಫರೀದ್, ಪೌರಾಯುಕ್ತ ಡಿಎಂ ಗೀತಾ, ಬಿಜೆಪಿ ಪಕ್ಷದ ಮಾಜಿ ಜಿಲ್ಲಾಧ್ಯಕ್ಷ ಎನ್ಎಂ ರವಿನಾರಾಯಣ ರೆಡ್ಡಿ, ಮುಖಂಡರು ಡಾಕ್ಟರ್ ಶಶಿಧರ್ ಇದ್ದರು. ವರದಿಗಾರರು Avinash, R B nine news, Gauribidanur.
ಏಕಂ ಪರಮಧ್ಯಸಗಂತಂ ತತ್ರಾಪಿ ದಹರಂ ಗಗನಂ ವಿಶ್ವಾಗಸ್ತಸ್ಮಿನ್ಯದಂತಸ್ತದಾವಾಸಭವ್ಯೋ. ಓಂ ವನಸ್ಪತೈರ್ಧೂಪೇತಗಂಧಾಢ್ಯೋ ಧೂಪೋತ್ತಮಾಗ್ರೇಯಾತ್ ಸರ್ವದೇವಾನಾಂ ಧೂಪೋಯಂ ಪ್ರದರ್ಶ್ಯತಾಂ ಧೂಪಮಾಘ್ರಾಪಯಾಮಿ. ಸೋಮೋ ವೋ ಏತಸ್ದೇವತಾಭ್ಯಾಂ ನಮಃ.
ಸರ್, ಇವತ್ತು ಗೌರವ ಬಂದ ಉದ್ದೇಶ ಏನು ಸರ್?
ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರು ಕ್ಷೇತ್ರದಲ್ಲಿ ನಗರ ಪ್ರದೇಶದಲ್ಲಿ ಇವತ್ತು ಈ ಕಡೆ ಬರ್ರಿ ಶಾಸಕರು,
వెనకరానా అందరు కవర్ అవుతుంది.
ಇವತ್ತು ಶಾಸಕರು ನಾವು ಸೇರಿ ನಮ್ಮೆಲ್ಲ ಮುಖಂಡರು, ನಗರಸಭಾ ಅಧ್ಯಕ್ಷರು, ಸದಸ್ಯರುಗಳು ಇವತ್ತು ಸಂಸದರ ನಿಧಿಯಿಂದ ಏನು ಒಂದು ಕೋಟಿ ಇಪ್ಪತ್ತಾರು ಲಕ್ಷ ರೂಪಾಯಿಗಳಲ್ಲಿ ಹಿಂದೆ ಇದು ಅನುಮೋದನೆ ಆಗಿತ್ತು.
ಇಪ್ಪತ್ತಾರು ಲಕ್ಷ.
ಆ ಅನುಮೋದನೆಗೆ ಅನ್ವಯ ಇವತ್ತು ನಾವು ಭೂಮಿ ಪೂಜೆಯನ್ನು ಇವತ್ತು ಹಮ್ಮಿಕೊಂಡಿದ್ದೀವಿ. ಶಂಕುಸ್ಥಾಪನೆ ಎಲ್ಲ ವಾರ್ಡ್ಗಳಲ್ಲಿ ಹೋಗಿ ಆ ಕಾಂಕ್ರೀಟ್ ರಸ್ತೆಗಳು ವಿಶೇಷವಾಗಿ ನಗರ ಪ್ರದೇಶದಲ್ಲಿ ಇವತ್ತು ಆಗ್ತಾ ಇದ್ದಾವೆ. ಮೂಲಭೂತ ಸೌಕರ್ಯಗಳು ನಗರಕ್ಕೆ ಮತ್ತು ಇಡೀ ಕ್ಷೇತ್ರಕ್ಕೆ ಆಗಬೇಕು ಅಂತೇಳಿ ನಮ್ಮೆಲ್ಲರ ಒಂದು ಇದು. ಅಭಿವೃದ್ಧಿ ವಿಚಾರದಲ್ಲಿ ಈಗಾಗಲೇ ನಾನು ಏನು ಹೇಳಿದ್ದೇನೆ, ನಾವು ರಾಜಕಾರಣ ಮಾಡಲಿಕ್ಕೆ ಹೋಗಲ್ಲ. ಶಾಸಕರು ಇನ್ನೊಂದು ಪಾರ್ಟಿಯಲ್ಲಿರಲಿ, ನಾವೊಂದು ಪಾರ್ಟಿಯಲ್ಲಿರಲಿ, ನಾವೆಲ್ಲ ಸೇರಿ ಅಭಿವೃದ್ಧಿಗೆ ಒಂದೇ ದಾರಿಯಲ್ಲಿ ನಡೆಯುವಂಥ ಕೆಲಸ ಮಾಡ್ತೇವೆ. ಒಬ್ರಿಗೊಬ್ಬರು ಪರಸ್ಪರ ಸಹಕಾರ ಕೊಟ್ಕೊಂಡು ಅಭಿವೃದ್ಧಿ ವಿಷಯದಲ್ಲಿ ನಾವು Gauribidanur ಕ್ಷೇತ್ರ ಒಳಗೊಂಡಂತೆ ಅಭಿವೃದ್ಧಿಗೆ ಹೆಚ್ಚಿನ ಮಹತ್ವವನ್ನು ಕೊಡುವಂಥದ್ದು ಆಗುತ್ತೆ.
ಸರ್, ಇದು ಹೊಸ ಸಂಸದರ ನಿಧಿಯ ಅನುದಾನನ ಹಳೆ ಸಂಸದರ ನಿಧಿ ಅನುದಾನ ಸರ್?
ಸಂಸದರ ನಿಧಿ ಅಂದ್ರೆ ಹೊಸದು ಹಳೇದು ಅಂತ ಏನ್ರಿ ಬರ್ತದೆ?
ನಿಧಿ ಅಷ್ಟೇ, ಆ ವಸ್ತು ಹಳೇದು ಬರಲ್ಲ. ಸಂಸದರ ನಿಧಿ.
It is a central fund, Government of India fund, M P fund.
Sir, ಇವತ್ತು ರಾಜ್ಯದ ಮೂರು ಆ, ಕ್ಷೇತ್ರದ ಚುನಾವಣೆಯಲ್ಲಿ ಕಾಂಗ್ರೆಸ್ ಇದಾಗಿದೆ ಸರ್.
ಹಾ ಹೌದು, ಕಾಂಗ್ರೆಸ್ ಮೂರು ಕೂಡ ಗೆದ್ದಿದೆ.
ಇದು ಬಿಜೆಪಿದು ಏನಿದಾಗಿದೆ?
ಉಪಚುನಾವಣೆಗಳು ಯಾವಾಗಲೂ ಕೂಡ ಸಾಮಾನ್ಯವಾಗಿ ಸರ್ಕಾರದ ಪರ ಇರುತ್ತೆ ತೀರ್ಪು. ನಾನು ಹಿಂದೆ ಕಾಂಗ್ರೆಸ್ನಲ್ಲಿದ್ದಾಗೂ ಕೂಡ ನಾನು ನೋಡಿದ್ದೀನಿ, ಎರಡ್ ಸಾವಿರದ ಹದಿನೇಳರಲ್ಲಿ ಹೇಳ್ತಾ ಇದ್ದೆ ನಾನು ಐ ಬಿಯಲ್ಲಿ, ಗುಂಡ್ಲುಪೇಟೆ ಚಾಮರಾಜನಗರ ಚುನಾವಣೆ ಆಯಿತು, ಎರಡೂ ಕೂಡ ಇಪ್ಪತ್ತೈದು ಸಾವಿರ ಮತಗಳಿಗಿನ್ನ ಹೆಚ್ಚಾಗಿ ಗೆದ್ವಿ ನಾವು. ಒಂದು ವರ್ಷ ಆದಮೇಲೆ ಸಾಮಾನ್ಯ ಚುನಾವಣೆ ಬಂತು, ಕಾಂಗ್ರೆಸ್ ಎಷ್ಟು ಸ್ಥಾನ ತಗೊಂಡ್ವಿ ನಾವು ಅವಾಗ? ಎಪ್ಪತ್ತೊಂಬತ್ತು ಕೀಳಿದ್ವಿ, ನೂರ ಇಪ್ಪತ್ತ ಒಂಬತ್ತು ನೂರ ಇಪ್ಪತ್ತಾರರಿಂದನೂ ಎಪ್ಪತ್ತೊಂಬತ್ತು ಕೀಳಿದ್ಬಿಟ್ರು. ಹಾಗೆ ಸಾಮಾನ್ಯ ಚುನಾವಣೆ ನಡೀತು ಮೊನ್ನೆ ಲೋಕಸಭೆ ಚುನಾವಣೆ, ಅಲ್ಲಿ ಬರ್ಬೇಕಾಗಿತ್ತಲ್ಲ, ಮತ್ತೆ ಒಂಬತ್ತಕ್ಕೆ ಯಾಕೆ ಬಂತು ಕಾಂಗ್ರೆಸ್? ನಾವು ಎನ್ ಡಿ ಅವರು ಹತ್ತೊಂಬತ್ತು ತಗೊಂಡ್ವಿ, ಅವ್ರು ಯಾಕೆ ಮತ್ತೆ ಒಂಬತ್ತು ತಗೊಂಡ್ರು? ಅವ್ರು ಇಪ್ಪತ್ತು ತಗೋಬೇಕಾಗಿತ್ತು, ಅಥವಾ ಅವ್ರು ಇಪ್ಪತ್ತೈದು ತಗೊಂಡಿದ್ದಿದ್ರೆ ನಾಯಕತ್ವ ಸರ್ಕಾರ ಎಲ್ಲ ಬಲಿಷ್ಠವಾಗಿದೆ ಅಂತ ನಾನು ಒಪ್ಕೊಳ್ತಾ ಇದ್ದೆ. ಆದರೂ ಕೂಡ ಸೋಲಾಗಿರೋದಕ್ಕೆ ನಾನು ಸೋಲನ್ನ ಒಪ್ಕೊಳ್ಬೇಕಾಗ್ತದೆ ಮೊದಲನೇದು. ಅದು ಉಪಚುನಾವಣೆ ಇರಲಿ ಯಾವುದೇ ಇರಲಿ, ನಮ್ಮ ನಾಯಕರು ಕೂಡ ಯಾರು ನಾಯಕತ್ವ ವಹಿಸ್ಕೊಂಡಿದಾರಲ್ಲ ಅವರು ಕೂಡ ಇದರ ಅನ್ವೇಷಣೆ ಮಾಡಬೇಕು, ಸತ್ಯ ಅನ್ವೇಷಣೆ ಮಾಡಬೇಕು, ಪರಾಮರ್ಶೆ ಮಾಡಬೇಕು. ನಾನೇ ಅನ್ನೋದನ್ನ ಬಿಟ್ಟು ನಾವು ಅನ್ನುವಂಥದ್ರ ಕಡೆ ಮೊನ್ನೆ ಯಡಿಯೂರಪ್ಪನವ್ರು ಯಾವ ತರ ನಡ್ಸ್ಕೊಂಡು ಹೋಗ್ತಾ ಇದ್ರು ಪಕ್ಷನ, ಎಲ್ಲರನ್ನೂ ಕೂಡ ಸೇರಿಸ್ಕೊಂಡು ಯಾವ ರೀತಿ ಮಾನ್ಯ ಯಡಿಯೂರಪ್ಪನವ್ರು ತಗೊಂಡು ಹೋಗ್ತಾ ಇದ್ರು ಪಕ್ಷನ, ಆ ರೀತಿಯಲ್ಲಿ ಮುಂದೆ ಸಾಗಿದ್ರೆ ಭವಿಷ್ಯ ಇದೆ. ಜನ ಅಂತೂ ಖಂಡಿತವಾಗಿಯೂ ನಮ್ಮ ಪರ ಇದ್ದಾರೆ, ಎನ್ ಡಿ ಎ ತರ ಪರ ಇದ್ದಾರೆ. ಚನ್ನಪಟ್ಟಣದ ಸೋಲು ಅನಿರೀಕ್ಷಿತವಾಗಿದೆ, ಆದರೆ ಕಳೆದ ಎರಡು ಸಲ ಸೋತಿದ್ರಿಂದ ಯೋಗೇಶ್ವರ್ ಅವರು ಕೊನೆ ಕ್ಷಣದಲ್ಲಿ ಅವರು ಪಕ್ಷ ಬದಲಾವಣೆ ಮಾಡಿದ್ರಿಂದ ನಮಗೆ ತಕ್ಷಣಕ್ಕೆ ಅಭ್ಯರ್ಥಿನ ಹುಡುಕೋದು ಕಷ್ಟ ಆಗಿ ಪಾಪ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಎಲ್ಲರೂ ಕೂಡ ಒತ್ತಡ ಮಾಡಿ ಅವರು ಮಾನಸಿಕವಾಗಿ ಸಿದ್ಧರಾಗಿರ್ಲಿಲ್ಲ. ಆದರೂ ಕೂಡ ಅವರಿಗೆ ಪಕ್ಷಕ್ಕೋಸ್ಕರ ಅವರು ಇವತ್ತು ತ್ಯಾಗ ಮಾಡಿದ್ದಾರೆ. ಅವರ ಸೋಲಾಗಿದ್ರೂ ಕೂಡ ನಾನು ನಿಜವಾಗಿಯೂ ಕೂಡ ಅವರ ಒಂದು ಕಾರ್ಯಕ್ಷಮತೆಗೆ, ಈ ತ್ಯಾಗಕ್ಕೆ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಕುಗ್ಗೋದು ಬೇಡ, ಮುಂದಿನ ದಿನಗಳಲ್ಲಿ ದೊಡ್ಡ ನಾಯಕರಾಗಿ ಹೊರಹೊಮ್ಮುತ್ತೀರಿ ನೀವು, ಧೈರ್ಯವಾಗಿ ಮುನ್ನುಗ್ಗಿ ಅಂತೇಳಿ ನಾನು ಹೇಳ್ತೇನೆ. ಅದೇ ರೀತಿ ಮತ್ತೊಂದು ಆಘಾತ ನನಗೆ ಇನ್ನೂ ಕೂಡ ಇದು ಭರತ್ ಬೊಮ್ಮಾಯಿರವ್ರದ್ದು ಅಂತಿಮವಾದಂಥ ಫಲಿತಾಂಶ ನಾನು ನೋಡಲಿಲ್ಲ ಇನ್ನು. ಏನಾಗಿದೆ?
ಎಲ್ಲ ಮುನ್ನಡೆ ಇದೆ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಮುನ್ನಡೆ.
ಹಾಂ, ಅದಾದಮೇಲೆ ನಾನು ಹೇಳ್ತೀನಿ. ಯಾಕೆಂದರೆ ಬೊಮ್ಮಾಯಿರವರು ಭಾಳ ಒಳ್ಳೆ ಕೆಲಸ ಮಾಡಿದ್ದಾರೆ. ನಾನು ಆ ಕ್ಷೇತ್ರ ಭಾಳಷ್ಟು ಓಡಾಡಿದ್ದೀನಿ. ಒಂದೊಂದು ಹಳ್ಳಿಗೂ ರಸ್ತೆಗಳು, ಒಂದೊಂದು ಸಮುದಾಯಕ್ಕೆ ಸಮುದಾಯ ಭವನಗಳು, ಎಲ್ಲ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ. ಆದರೆ ಉಪಚುನಾವಣೆ ಉಪಚುನಾವಣೆಯ ಕಾವು ಯಾವ ರೀತಿ ನಿಮಗಿರುತ್ತೆ, ಸರ್ಕಾರದ ಅಧಿಕಾರ, ಸರ್ಕಾರದ ಅನುದಾನಗಳು, ನಾನು ಬರೀ ಹಣದ ಹೊಳೆ ಅಂತ ಹೇಳಲಿಕ್ಕೆ ಹೋಗಲ್ಲ. ಯಾಕೆಂದ್ರೆ ಇನ್ನೂ ಕೂಡ ಮೂರು ವರ್ಷ ಮೇಲೆ ಒಂದು ಸರ್ಕಾರ ಇದೆ ಅಂತಂದಾಗ ಸ್ವಾಭಾವಿಕವಾಗಿ ಏನಾಗ್ತದೆ, ಜನತೆಗೆ ನಮಗೆ ನಾಳೆ ದಿವಸ ಕಾಮಗಾರಿಗಳು, ನಮ್ಮ ಕಾರ್ಯ ಕೆಲಸಗಳಾಗಬೇಕು, ಹಾಗಾಗಿ ನಾವು ಆಡಳಿತ ಪಕ್ಷದ ಜೊತೆ ಗುರುತಿಸ್ಕೊಳ್ಬೇಕು ಅನ್ನುವಂಥದ್ದು ಸಾಮಾನ್ಯವಾಗಿರ್ತಕ್ಕಂಥ ಒಂದು ಚಿಂತನೆ. ಅದಕ್ಕೆ ಅವ್ರಿಗೆ ಜಯ ಸಿಕ್ಕಿದೆ. ಆದರೆ ನಮ್ಮ ಪಕ್ಷದಲ್ಲಿ ಕೂಡ ಕೆಲವು ಸರಿ ಹೋಗ್ಬೇಕು. ಸಾಮೂಹಿಕ ನಾಯಕತ್ವ, ಒಗ್ಗಟ್ಟಿದ್ದ ನಾಯಕತ್ವ. ಕಾಂಗ್ರೆಸ್ ಯಾಕೆ ಗೆಲ್ತಾ ಇದೆ ಅಂತಂದ್ರೆ ಮಾನ್ಯ ಸಿದ್ದರಾಮಣ್ಣವರು, ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಅಂತರ್ಯದಲ್ಲಿ ಏನೇ ಭಿನ್ನಾಭಿಪ್ರಾಯಗಳಿದ್ರು ಅವ್ರು ಯಾವ ರೀತಿ ಸಾಮೂಹಿಕವಾಗಿ ಅವ್ರ ನಾಯಕತ್ವವನ್ನು ಕೊಡ್ತಾ ಇದ್ದಾರೆ, ಅವರನ್ನ ನೋಡಿ ನಮ್ಮ ಪಕ್ಷದ ನಾಯಕರು ತಿಳ್ಕೊಳ್ಳಿ ಅಂತ ಹೇಳ್ತೀನಿ.
ಅಂದ್ರೆ ನಿಮ್ಮ ಪಕ್ಷದಲ್ಲಿ ಒಗ್ಗಟ್ಟಿಲ್ಲ ಅಂತ ನೀವು
ಸರ್ ಮುಂದೆ ಜೆಡ್
ಅದೇ ನಾನು ಹೇಳ್ಬೇಕಾ?
ಅಲ್ಲ, ನೀವು ಒಪ್ಕೊಂಡಂಗಾಯ್ತು ಸರ್.
ಸರ್
ಅದೆಲ್ಲ ಹೋಗ್ಬೇಕು, ಪಂಗಡಗಳು ಹೋಗ್ಬೇಕು, ಗುಂಪುಗಳು ಹೋಗ್ಬೇಕು, ನಾವೆಲ್ಲ ಕೂಡ ಒಗ್ಗಟ್ಟಾಗಿರ್ಬೇಕು.
ಅದೇ ಸರ್, ಅದೇ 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 ಸರ್. ಹ್ಞೂ
ಏನೇ ಭಿನ್ನಾಭಿಪ್ರಾಯಗಳಿದ್ರೆ ಅದಕ್ಕೆ ವೇದಿಕೆ ಇರ್ತವೆ, ಆ ವೇದಿಕೆಯಲ್ಲಿ ಚರ್ಚೆ ಮಾಡ್ಬೇಕು, ರಸ್ತೆಯಲ್ಲಲ್ಲ.
ಸರ್ ಮುಂದೆ ಸರ್ ಮುಂದೆ ಬರ್ತಕ್ಕಂಥ ಟಿ ಪಿ ಮತ್ತು ಜೆಡ್ ಪಿ ಎಲೆಕ್ಷನಲ್ಲಿ ಯಾವ ಥರ ನೀವು ನೆಕ್ಸ್ಟ್ ಇದು ಮಾಡ್ತೀರಿ ಸರ್?
ಅದಕ್ಕಿನ್ನೂ ಇವ್ರು ಮಾಡ್ತಾರ ಇಲ್ವಾ ಚುನಾವಣೆ ನನ್ಗೆ ನಂಬಿಕೆ ಇಲ್ಲ. ಉಪಚುನಾವಣೆ ಗಿಲೀಟಾಗಿ ಗೆದ್ಕೊಳ್ತಾರೆ. ಇದು ಜನರಲ್ ಎಲೆಕ್ಷನ್ ಅಲ್ಲಲ್ಲ, ಇಡೀ ರಾಜ್ಯ ಓಡಾಡ್ಲಿಕ್ಕಾಗಲ್ಲ ಬರೀ ಕುಮಾರ ಇವರು ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಣ್ಣವರು. ಅದಕ್ಕೆ ಅದನ್ನ ಅಷ್ಟು ಬೇಗ ಮಾಡ್ತಾರೆ ಅಂತ ನನಗೇನ್ ಅನ್ಸಲ್ಲ.
ಸರ್, ಸಿ ಎಂ ಅವ್ರದ್ದು ಮೂಡ ಹಗರಣ ಬಗ್ಗೆ ಆರ್ ಅಶೋಕ್ ಅವರು ನಾವು ಸಿ ಎಂ ರಾಜೀನಾಮೆ ಕೊಡೋವರೆಗೂ ಸತ್ಯಾಗ್ರಹ ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್. ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ?
ನಮ್ಮ ವಿರೋಧ ಪಕ್ಷದ ನಾಯಕನ ಕೇಳಿ, ಅವ್ರು ತಾನೇ ಹೇಳಿದ್ರು.